ಅಣ್ಣ ಮನ್ ಸಾಂಗ್ ಆವಾಜ್ ದೇಕಿ.
हा.
ಹಾ, ಇದೆ ಬರ್ರಿ.
तिथं घ्यायचं.
ವಾವ್.
आहे की अजून. Bye.
Hi friends, hi friends. ತೆಗೆನು ತೆಗೆನು mummy, ತೆಗೆನ ತೆಗೆನು.
ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ನಮಸ್ಕಾರ. Welcome back to my channel. ಹ್ಮ್ ತೆಗೇನು ತೆಗ್ಯಾಕ ಕುಂತೀವಲ್ಲ, ತೆಗೇನು. ನನ್ ಮಕ್ಕಳಿಗೆ ಬಾಳ ಅಂದ್ರ ಬಾಳ ಕ್ಯೂರಿಯಾಸಿಟಿ ಹೆಚ್ಚೈತ್ರಿ, ಇದ್ರೊಳಗೆಲ್ಲ ಏನೇನ್ ಅದಾವ ಏನೇನಿಲ್ಲ ಅಂತೇಳಿ.
ಓಯ್ ಓಯ್ ಓಯ್,
ಮೊದ್ಲೇದಾಗಿ ಇದನ್ನ ಯಾರ್ ಕಳ್ಸ್ಯಾರ ಅಂತೇಳಿ ನಾನ್ ನಿಮ್ ಜೊತೆಗೆ ಈಗ ಹೇಳ್ತೀನಿ.
भांडण का बे?
ಆ ಎಲ್ಲರಿಗೂ ತವ್ರ ಮನಿ ಅಂತಂದ್ರ ಅದೊಂದು ಹಂಬಲ ಬಾಳ ಇರ್ತೈತಿ. ಸ್ಪೆಷಲಿ ನಾವು ಮಹಾರಾಷ್ಟ್ರದೊಳಗ ಅದೀವಿ, ಅದ್ರಾಗ ಸೊಲ್ಲಾಪುರದೊಳಗ ಅದೀವಿ.
ತೆಗಿ ಬಿಡು ಬರುತ್ತೆ. ಕಾಲ್ काढून
ನಮ್ಮ ತವ್ರ ಮನಿ ಉತ್ತರ ಕರ್ನಾಟಕ ಬಿಜಾಪುರ್ ಸೈಡ್ ಬರ್ತೈತಿ, ನಿಮ್ಗ ಗೊತ್ತೈತಿ, ನೀವೆಲ್ಲರೂ ನೋಡ್ತಿರ್ತೀರಿ.
हे दम बे, काढून
ಆ ಬಿಜಾಪುರ್ ಸೈಡ್ ದೊಳಗ ಆ ಬಿಜಾಪುರದೊಳಗನೆ ಒಬ್ರು ಸಿಸ್ಟರ್ ಇರ್ತಾರ, ಅವ್ರ ಹೆಸರು ರೇಣುಕಾ ಸಿಸ್ಟರ್ ಅಂತೇಳಿ.
जल्दी ತೆಗಿಯಲ್ಲ ಮಮ್ಮಿ. तुला डॉल खेळायचं खेळा, आणि मतलब गेम खेळा जायला.
ನೀವು ಅವ್ರ ಕಮೆಂಟ್ ಅನ್ನ ನೋಡಿರ್ಬೋದ,
हा,
ನೀವು ಅವ್ರ ಕಮೆಂಟ್ ಅನ್ನ ನೋಡಿರ್ತೀರಿ. ಆ ರೇಣುಕಾ ಸಿಸ್ಟರ್ ಅಬ್ದುಲ್ ಪುರ್ಕರ್ ಅನ್ನೋರು.
कळलं?
ಆ ಅವ್ರು ಮನೆ ನಾವು ಬಿಜಾಪುರಕ್ಕೆ ಹೋಗಿದ್ದೀವಿ, ಬ್ಲಾಗ್ನು ಕೂಡ ಎಲ್ಲ ನೋಡಿದಾರ. ನಮ್ ಕಡೆಯಿಂದವ್ರಲ್ಲ ಇವ್ರು, ನಮ್ ಬಿಜಾಪುರ ಸೈಡ್ದವ್ರ ಅಂತೇಳಿ ನಮ್ ಮ್ಯಾಗ ಅವ್ರಿಗೆ ಬಾಳ ಮತ್ತೆ ಪ್ರೀತಿ ಮತ್ತೆ ವಿಶ್ವಾಸ ಅಂತಾನೆ ಹೇಳ್ತೀನಿ.
इकडे चार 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 चार.
ಹಂಗೇನೆ ಅವರು ಸ್ನೇಹಾಗ ಯಾವಾಗ್ಲೂ ಕೂಡ ನಾನು ಟೆಡ್ಡಿ ಬೇರ್ ಕೊಡಿಸ್ತೀನಿ ಕೊಡಿಸ್ತೀನಿ ಅಂತ ಹೇಳ್ತಾನೆ ಬರತ್ತೀನಿ.
मम्मी ತೆಗಿಯಲ್ಲ, ತೆಗಿ.
ಏ ಹೇಳಮ್ ನಿಂದ್ರು, ಯಾರ್ ಕೊಟ್ಟಾರ ಅಂತೇಳಿ. ಮಕ್ಕಳ ಅಂತಂದ್ರೆ ಹಿಂಗೆ ಅಲ್ರಿ, ಏನೇ ಒಂದು ಗಿಫ್ಟ್ ಬರ್ತಾವಪ್ಪ ಅಂತಂದ್ರೆ ಬಂದ ತಕ್ಷಣ ಅದನ್ನ ಓಪನ್ ಮಾಡ್ಬೇಕು, ನೋಡ್ಬೇಕು ಅನ್ನೋ ಕ್ಯೂರಿಯಾಸಿಟಿ ಬಾಳ ಇರ್ತದ.
ಬಂದು
ಅವ್ರ ಅದೇ ಈಗ ಒಂದ್ ಸ್ವಲ್ಪ ತರತುರಿಯೊಳಗ ಅದಾರ. ಬಟ್ ಅದಕ್ಕಿಂತ ಮುಂಚೆಕ ಈ ಗಿಫ್ಟ್ ಗಳನ್ನ ಓಪನ್ ಮಾಡೋದಕ್ಕಿಂತ ಮುಂಚೆಕ ನಾನು ಅವ್ರ ಬಗ್ಗೆ ಒಂಚೂರು ಹೇಳಿದ್ರ ಆಯ್ತು ಅಂತೇಳಿ ಮತ್ತೆ ಹೇಳ್ಕೊಳಕತ್ತೀನಿ ನೋಡ್ರಿ ಫ್ರೆಂಡ್ಸ್. ರೇಣುಕಾ ಸಿಸ್ಟರ್ ಅವ್ರೆ, thank you ರೀ. ನನ್ ಮಕ್ಳ ಖುಷಿ ನೋಡ್ರಿ, ಯಾವ ತರ ಅವ್ರು ಗಡಿಬಿಡಿ ಮಾಡಾಕತ್ತಾರ, ಅದನ್ನ ನೋಡ್ಬೇಕು, ಓಪನ್ ಮಾಡ್ಬೇಕು, ಏನ್ ಇರ್ತ ಏನಿಲ್ಲ ಅಂತೇಳಿ ಕ್ಯೂರಿಯಾಸಿಟಿ ಬಾಳ ಐತಿ. ಸೊ ಅವ್ರ ತವ್ರ ಮನೆ ಬಿಜಾಪುರ್ ಅಂತ, ಸೊ ನಾವು ಬಿಜಾಪುರ್ ಕಡೆಲ್ದವ್ರ ಅಂತೇಳಿ ನಮ್ಮ ವಿಡಿಯೋನ ಅವ್ರು ಭಾಳ ಖಾಸ ನೋಡ್ತಾರ, ಇಷ್ಟಪಟ್ಟು ನೋಡ್ತಾರ. ಸೊ ಯಾವಾಗ್ಲೂ ಸ್ನೇಹಾಗ ಟೆಡ್ಡಿ ಬೇರ್ ಕೊಡಿಸ್ತೀನಿ, ಮನಿ ಓಪ್ಲಿಂಗ್ ಆಗನ, ಮನಿ ಶಾಂತಿ ಆಗನ, ಹೊಸ ಮನಿಗ್ ಹೋಗೋಣ ಕೊಡಿಸ್ತೀನಿ ನಿಂಗ ಗಿಫ್ಟ್ ಅಂತ ನಾನೇ ಹೇಳ್ತಿದ್ದೆ. ಪಾಪ ಅವ್ರು ನೋಡಿದಾರ ಅಂದ್ರ ಅವ್ರು ಸ್ನೇಹನ್ ಬಾಳ ಇಷ್ಟ ಪಡ್ತಾರ.
ಮಮ್ಮಿ, ಇನ್ನ ಏಟು ಇಟ್ಕೊಂಡು
ಅವ್ರಿಗಿಬ್ರು ಗಂಡ್ ಮಕ್ಳ್ರಿ, ಅವಳಿ ಜವಳಿ ಅದಾರ ಗಂಡ್ ಮಕ್ಳು. ಸೊ ನನಗ್ ಸ್ನೇಹ ಬಾಳ ಇಷ್ಟ ರೀ. ಯಾಕೆಗೆ ನೀವ್ ಯಾವಾಗ್ಲೂ ಹೇಳ್ತಿರ್ತೀರಿ ಕೊಡಿಸ್ತೀನಿ ಅಂತೇಳಿ. ಆ ಇಲ್ಲ ನನ್ ಕಡೆಯಿಂದ ನಾನು ಸ್ನೇಹಗ ಟೆಡಿ ಬೇರನ್ನ ಕೊಡ್ತೀನಿ ಅಂತೇಳಿ ಅವ್ರು ಕೊಟ್ಟು ಕಳ್ಸಿದಾರ ನೋಡ್ರಿ. ಇಷ್ಟು ದೊಡ್ಡದೈತಿ ಇದು.
ಫೋನ್ ಮಾಡಿದ್ರು ಅವರು. ಹೆಂಗ ಕಾಂಟ್ಯಾಕ್ಟ್ ಮಾಡಿದ್ರು ಅಂದ್ರೆ ನಂದು ಮೇಲ್ I D phone number ಹಾಕಿಲ್ಲ ನಾನು, ಭಾಳ ಜನ ಕೇಳ್ತಿರ್ತೀರಿ. ಮೇಲ್ I D ಇತ್ತು, ಆ ಮೇಲ್ ಐ ಡಿಗೆ ನನಗೆ ಅವ್ರು ಮೇಲ್ ಮಾಡಿದ್ರು. ಅವಾಗ ನಾನು ನಂಬರನ್ನ ಕೊಟ್ಟೆ. ಕನ್ನಡದಾಗ ಮೆಸೇಜ್ ಮಾಡಿದ್ರು.
गोळा करणार माहिती काय?
ನನಗ ಹೊಸ ಮೇಲ್ಗಳು ಬರ್ತಿರ್ತಾವ್ರಿ, ಭಯ ಅಂತ ಅನಿಸ್ತೈತಿ ಯಾರಿಗೂ ಸೋಷಿಯಲ್ ಮೀಡಿಯಾ ಎಲ್ಲ ಕೊಡ್ಬೇಕು ಕೊಡ್ಬಾರ್ದು ಅಂತೇಳಿ.
मी गोळा करणार आहे.
ಬಟ್ ಅವ್ರು ಯಾವಾಗಲೂ ನನಗ ವಿಡಿಯೋದೊಳಗ ಕಮೆಂಟ್ ಹಾಕ್ತಿರ್ತಾರ, ಕನ್ನಡದಾಗೂ ಹಾಕ್ತಾರ. ಮತ್ ಮೇಲೂ ಕೂಡ ಕನ್ನಡದಾಗ ಹಾಕಿರೋದ್ರಿಂದ ನನಗೇನೋ ಒಂದು ಆ, ಜಾಸ್ತಿ ಭರವಸೆ ನಂಬಿಕೆ ಅನ್ನೋದು ಬಹಳ, ನಮ್ಮವ್ರ ಅನ್ನೋದೊಂದು ಅಭಿಪ್ರಾಯ ಜಾಸ್ತಿನೇ. ಹಂಗಂತೇಳಿ ಇಂಗ್ಲೀಷ್ ಹಾಕ್ದವ್ರಿಗೆ ಇಲ್ಲ ಅಂತಲ್ಲ, ಆದ್ರ ಅದೇನೋ ಒಂದು ಆ, ಏನಂತಾರೆ ಅದು ಒಂದು ಅಟ್ರಾಕ್ಟ್ ಏನೋ ಅಂತ ನನಗೆ ಹೇಳಕ್ ಬರೋಲ್ದು ಪದನ.
ನಮ್ ತೆಗಿಯೋನ್ ಬೇಡ. ಸಾನು ಸುಟ್ಟಿಲ್ಲಲ್ಲ.
ಅಷ್ಟು ನನಗೂ ಖುಷಿ ಆಗೈತಿ, ಖುಷಿಯಾಗಿ ಏನ್ ಮಾತಾಡ್ತೀನೋ ಏನಿಲ್ಲ ಅಂತೇಳಿ.
ಶಾಲೆ ಕಲ್ಸಿಲ್ಲ, ಶಾಲೆ ಕಲ್ಸಿಲ್ಲ.
ಆಮೇಲೆ ಅವ್ರು ಫೋನ್ ಮಾಡ್ತಾರ್ರಿ ನನಗ ನಿನ್ನೆಲ್ಲ ಮೊನ್ನೆ, ಇವತ್ತು ಶನಿವಾರ, ಅವ್ರು ಗುರುವಾರ ನನಗ ನಂಬರ್ ಕೊಟ್ಟಾದ್ಮ್ಯಾಗ ಕಾಲ್ ಮಾಡ್ತಾರ. ಇಲ್ಲ ಅಂತ ಹೇಳ್ಕೇಸಿ, ಇಲ್ಲ ನಾನು ಸ್ನೇಹನ್ ಭಾಳ ಇಷ್ಟಪಡ್ತೀನಿ, ನಂಗ ಹೆಣ್ಮಕ್ಳು ಇಲ್ರಿ, ಸ್ನೇಹ ನೋಡಿದ್ ಖುಷಿ ಆಗುತ್ತಾ, ಯಾರ್ ಗಂಡ್ ಮಕ್ಳು ಅದಾವ ಅಂತೇಳಿ ಅವ್ರದೆಲ್ಲ ಹೇಳ್ಕೊಂಡ್ರು.
अगर घरी ऑनलाइन करना तो ऑनलाइन करती तो कभी ऑनलाइन करो तो बाइक में
ಭಾಳ ಖುಷಿ ಪಟ್ಟೆ. ನನ್ ಜೊತೆ ಭಾಳ ಚಂದ ಮಾತಾಡಿದ್ರು. ಫಸ್ಟ್ ಟೈಮ್ ಮಾತಾಡಿನ ಅಂತ ಅನಿಸ್ಲಿಲ್ಲ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಹಂಗೆ ಅನಸ್ತದ ನನ್ ಜೊತೆಗ.
मम्मी करने का
ಅಷ್ಟು ಪ್ರೀತಿ ತೋರ್ಸೋರು ನನಗ ಯೂಟ್ಯೂಬ್ದಾಗ ಸಿಕ್ಕಿರಿ ನಿಜವಾಗ್ಲೂನು.
मम्मी ತೆಗಿಯನ್ ಬೇಡ.
ಬರೀ ಒಂದ್ ವಿಡಿಯೋ ನೋಡಿನೇ ನಮ್ಗೆ ಇಷ್ಟೊಂದ್ ಪ್ರೀತಿ ವಿಶ್ವಾಸ ತೋರಿಸ್ತಿರಲ್ಲ, ನಿಮ್ಗೆ ಯಾವತ್ತೂ ಕೂಡ ನಾನು ಧನ್ಯವಾದಗಳನ್ನ ಹೇಳಕ ಇಷ್ಟಪಡ್ತೀನಿ.
ಹಾ, ತೆಗಿಯೋದೇನ್ ಬೇಡ. ಬರೀ ವೇಟ್ ಮಾಡ್ತಾರೆ.
ನಮ್ಮ ರೇಣುಕಾ ಸಿಸ್ಟರ್ ಅವರು ಇಷ್ಟೆಲ್ಲ ಕೊಟ್ಟು ಕಳ್ಸ್ಯಾರ ನೋಡ್ರಿ.
ನಿಮ್ಮ ಮಮ್ಮಿ ಕೊಡ್ತಾರ.
ನಿನ್ನೆ ಶುಕ್ರವಾರ, ಇವತ್ ಶನಿವಾರ ಬೆಳಗ್ಗೆನೆ ಮತ್ ಕಾಲ್ ಮಾಡಿದ್ರು, ಇಲ್ಲ ನಾವು ಕೊಟ್ಟು ಕಳಿಸ್ತೀವ್ರ ಅಂತೇಳಿ. ಸ್ಟಾರ್ಟಿಂಗ್ ವಿಡಿಯೋದೊಳಗೆ ಹಾಕಿರ್ತೀನಿ, ನೀವು ಕೂಡ ನೋಡಿದ್ರಿ ನೋಡ್ರಿ. ಆ ಅವ್ರ
ಮಮ್ಮಿ ತೆಗಿಯೋದೇನ್ ಬೇಡ, ತೆಗಿಯೋದೇನ್ ಬೇಡ.
ತೆಗೆದನ್ ಬ್ಯಾಡ ನೋಡ್ರಿ, ತೆಗೆದನ್ ಬ್ಯಾಡ ಅಂತ ಅವ್ರಿಗೆ ಒಟ್ಟು ನಾ ಮಾತಾಡ್ತಾನ, ಅವ್ರಿಗೆ ಇದಿಲ್ಲ.
ಚಲ್ ಮಮ್ಮಿ.
ಮಕ್ಕಳನ್ನ ಬಾಳ ತನ ಕಾಯ್ಸಾಕತ್ತೀನಿ, ಸೊ ನಿಮ್ಗೂ ಕಾಯ್ಸಾಕತ್ತೀನಿ ಅಂತ ಅನ್ಕೋತೀನಿ. ಇಲ್ಲಿ ನೋಡ್ರಿ ಎಷ್ಟೆಲ್ಲಾ ಗಿಫ್ಟ್ಗಳು ಬಂದಿದಾವ ಅಂತೇಳಿ. ಸ್ನೇಹ ಒಂದ್ ಫೋಟೋ ತೆಗಿತೇನ?
ಹ್ಮ್
ಅದ್ರಾಗನೆ ಇದು ಮಾಡು. ನಿಂದ್ರ ನಿಂದ್ರ ನಿಂದ್ರ, ಅದನ್ನು ತೆಗಿ, ಅವು ಬಾಕ್ಸ್ಗಳು ತೆಗಿ, ಹಂಗ ಇದಕ್ ಹಾಕಕ್ ಬರ್ತದ ಫೋಟೋ.
ತೆಗೀನಿ.
ಏನ್ ಮಾತಾಡಿದ್ನಿ ಏನ್ ಬಿಟ್ನೆ ನಾನಂತ್ರು. ನಿಂದ್ರ ಇಲ್ಲಿ ನಿಂದ್ರ, ಆ ಇದ್ರಾಗ ಕ್ಯಾಪ್ಚರ್ ಮಾಡ್ತೀನಿ ನಾನು, ಆಮೇಲೆ ಎಡಿಟಿಂಗ್ ಮಾಡತ್ನ ಕ್ಯಾಪ್ಚರ್ ಮಾಡಕ್ ಬರ್ತೈತಿ. ಬೆಳಗ್ಗೆನೆ ಫೋನ್ ಮಾಡ್ತಾರ್ರಿ, ಅವ್ರು ಕೊಟ್ಟು ಕಳಸ್ತಾರ. ನಮಗಂತ್ರು ಅದನ್ನ ಇನ್ನೂ ನಿಜಾನ ಇಷ್ಟೆಲ್ಲಾ ನಮ್ಗ ಅವ್ರು ಪ್ರೀತಿ ತೋರ್ಸಿದಾರ, ಇಷ್ಟು ಒಳ್ಳೆ ಜನರು ಇರ್ತಾರ.
ಏ ಮಮ್ಮಿ, ಯಾವಾಗ ಅನ್ಬಾಕ್ಸಿಂಗ್ ಮಾಡಮ್ ಆ ಮೊದಲು ದೊಡ್ಡದ,
ಹಾ ಹಿಡ್ಕೊರ್ ಬರ್ರಿ, ಇಲ್ಲಿ ಫೋಟೋ ತಕೊಂಡ್ ಹೋಗ್ ಬರ್ತೈತಿ ಹಂಗೆ.
ಆ ಮೊದಲಿದು ದೊಡ್ಡದು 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 ಮೊದಲಿದು ದೊಡ್ಡದು ದೊಡ್ಡದು ದೊಡ್ಡದು.
ಹಾ ಹಿಂಗೆ ಹಿಂಗೆ ನಿಂದ್ರಿ, ಹಿಂಗೆ ಹಿಂಗೆ ಹಾಗೇಡ್ಬೇಡ ಅಲ್ ನೋಡು. ಹಾ ಸೊ ಇದನ್ನ ಕ್ಯಾಪ್ಚರ್ ಮಾಡಿ ತಮ್ನೇಲಿಗೆ ಹಾಕ್ತೀನಿ ನಾನ.
ತೆಗಿಯೋಣ ಈಗ. ಫಸ್ಟ್ ಇದು ಮಮ್ಮಿ,
ತೆಗಿಯನ್ನಾಗ ನನ್ ಮಕ್ಳಿಗೆ ನಾ ಮಾತಾಡ್ತಾನ ಪುರ್ಸೊತ್ತಿಗಿಲ್ರಿ. ಮೊದಲು ತೆಗಿಯಮ್ ಓಪನ್ ಮಾಡೋಣ. ಮೊದಲು ಯಾವತ್ ತೆಗಿತೀರಿ?
ಇದು ಇದು
ಆಕಿ ಅದು ಗೊತ್ತಾಯ್ತದ ಟೆಡಿ ಬೇರೆ ಐತಂತೇಳಿ ತಂದು ಮೊದಲು ಓಪನ್ ಮಾಡಲ್ಲ ಹೇಳ್ರಿ.
ಇವಾಗ ಟ್ರೈನ್ ಬಂದೈತಿ, ಈ ಟ್ರೈನ್
ಅಲ್ಲಿ ಕಾಣ್ಸಲ್ಲದು ಸ್ನೇಹ.
ಇವ ಟ್ರೈನ್ ಬಂದೈತಿ.
ಈ ವಾವ್.
ಇವ ಟ್ರೈನ್ ಬಂದೈತಿ.
ವಾವ್.
ಟ್ರೈನ್ ಬಂದೈತಿ. ಅವ ಟ್ರೈನ್ ಬಂದೈತಿ.
ಯವ್ವಾ.
ಟ್ರೈನ್. ಮಮ್ಮಿ.
ಅಮ್ಮ, ಇದು ಹೆಂಗ್ ಚಾಲು ಮಾಡೋದು?
ಚಾವಿ ಗಿವಿ ಐತನ ಸ್ನೇಹ ಇದಕ್ಕ?
ನಂಗೆ ಇಲ್ಲಿ ತಳಗ್ ನೋಡಿ, ಇಲ್ಲಿ ತಳಗಿರ್ತಾವ. ಇದು ನೋಡಿ ಏನ್ ಮಾಡ್ತಂತ. ಇದು ನೋಡಿ.
ಈ ಪಪ್ಪ ಕೇಳಿದ್ರೆ ಗೊತ್ತಾಗುತ್ತಲ್ಲ ಇವು. ಹಾ.
ಏನ್ ಅದೇಲಾಗೈತಲ್ಲ.
ಅದಕ್ಕೆ ಏನೋ ಒಂದು ಆಪ್ಷನ್ ಬೇರೆ ಇದ್ದಂಗ ಐತಿ. ವಾವ್, ನೋಡ್ರಿ.
ಈ ಸದಿಲ್ಲ ಮಮ್ಮಿ. ಮಮ್ಮಿ.
ಈ ತರ ಐತ್ ನೋಡ್ರಪ್ಪ ಇದು ಟ್ರೈನ್.
ಅಮ್ಮ.
ಮಮ್ಮಿ ಬಂದ್ ಮಾಡ್ಬೇಡ.
ಕಾರ್ಟೂನ್ ನೋಡ್ತೀರಲ್ಲ,
ರಾವ್ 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 ರಾವ್.
ಮಮ್ಮಿ, ಅಮ್ಮ, ಇದು.
ಇದಕ್ಕೆ ಒಂದ್ ಸ್ವಲ್ಪ ರೆಸ್ಟ್ ಕೊಡಮ್ರಿ ಈಗ.
ಅಮ್ಮ.
ಫಸ್ಟ್ ಒನ್ ನೋಡ್ರಿ, ಈ ತರ ಐತಿ. ಇದು ಹೆಂಗ್ ನಡೀತದ, ಇದಕ್ಕೇನು ಇರ್ಬೇಕು ಆಪ್ಷನ್.
ಅಮ್ ಅದು ಅಪ್ಪ
ಪಪ್ಪ ಬರೋಣ ಗೊತ್ತಾಗತ್ತೆ.
ಅಪ್ಪ ಬಂದ.
ಹಾ, ಅಪ್ಪ ಬಂದ್ಮ್ಯಾಗ,
ಅಮ್ಮ.
ಇದು
ಅವ್ರು ಬಂದ್ಮ್ಯಾಗ ಓಪನ್ ಮಾಡ್ಬೇಕು. ನನಗೊಂದ್ ಹೆಮ್ಮೆ, ಯಾಕಂದ್ರ ನಮ್ ವಿಡಿಯೋ ನೋಡಿ ನಮ್ಮನ್ನ ಇಷ್ಟ ಪ್ರೀತಿ ವಿಶ್ವಾಸದಿಂದ ಆ, ಇಷ್ಟೆಲ್ಲ ಮಾಡ್ತಾರಪ್ಪ ಅಂತಂದ್ರ ನಮ್ಮ
ಅಮ್ಮ.
ರಾವ್ ರಾವ್
ಅಮ್ಮ.
ಯಜಮಾನ್ರ ಮುಂದೆ ನನಗ ತೋರಿಸ್ಬೇಕು ಅನ್ನೋದು ಬಾಳ ಖುಷಿ.
ರಾವ್ ರಾವ್.
ಆದ್ರೆ ಈಗ ಅವ್ರು ಬರತನ ಇವ್ರ ಕಾಯಲಾಗ್ಯಾರ ನೋಡ್ರಿ, ನನ್ ಮಾತನ್ನ
ಅಮ್ಮ. ಅಮ್ಮ.
ಓಯ್, ಇದು
ಕೇಳಿಸ್ಕೊಡಲಾಗ್ಯಾರ.
ಅಮ್ಮ.
ಸೈಡಿಗಿಡನ.
ಅಮ್ಮ.
ಹ್ಮ್.
ಮಮ್ಮಿ, ಇದು
ಹಾ, ಇವನ್. ಹಾ, ಅಲ್ಲಿ ಕಾಣ್ಸಾಕತ್ತದಲ್ಲ, ಈ ಕಡೆ ಹಿಂಗ್ ಸರ್ ಕುಂದ್ರ, ನೀನ್ ಹಿಂಗ್ ಸರ್ ಕುಂದ್ರ.
ಇಲ್ಲಿ ನೋಡ್ರಿ. ವಾ
ಮೊದಲು ಇವು ಓಪನ್ ಮಾಡ್ಬೇಕು ಅನ್ನಕಿ.
ವಾ ಮಮ್ಮಿ.
ಇವು.
ಇನ್ನ ತೆಗಿ ತೆಗಿದ್ರಾಗ ನೀ ಅವಳ.
Wow, wow, remote control car, remote control car, remote control car. Wow, remote control car ಅಲ್ಲ, ರಿಮೋಟ್ ಕಂಟ್ರೋಲ್ ಕಾರ್.
ಅಮ್ಮ, ತೆಗೀದು.
Mummy, remote control car ಐತಿ ನೋಡಿ. ಈಗ ರಿಮೋಟ್ ಐತಿ ಇದಕ್ಕ.
ಆಂಟಿ, ನಮ್ಮ ಎಷ್ಟು.
ಇದು ನಿನಗಲ್ಲ, ಶ್ರೀಗ.
ಹಾ. ಹಾ, ಬೇಡ.
ಶ್ರೀ ಶ್ರೀ ಮನ್ಯಾಗ ಸಣ್ಣ ಪಾಪ ಬಂದೈತಲ್ಲ,
ಹ್ಮ್ ಮಮ್ಮಿ, ಬೇಡ ಅದಕ್ಕೆ. ಅದು.
ನಿನಗಿದು, ನಿನಗ ಇದು ಇದು ಶ್ರೀ ಶ್ರೀಗೆ ಶ್ರೀಯರ್ ತಮ್ಮೋಗ.
ಹ್ಮ್ ಮಮ್ಮಿ, ಇದು ಫ್ರೀ, ಇದು ಫ್ರೀ.
ಯಾಕ ಇದು ಬ್ಯಾನಿಂಗ?
ಇದಾ?
ಅಮ್ಮಿ, ನಮಗಂತ ಕೊಟ್ಟಾರಲ್ಲ.
ಸುಮ್ಮ ಅವ್ನಿಗೆ ಕೇಳಾಕತ್ತೀನಿ.
ಮಮ್ಮಿ, ಪ್ಲೀಸ್
ನಾನು ಹಂಗೆ ಅಂದೆ.
ಏನ್ ಇಲ್ಲಪ್ಪ, ಈ ಎರಡ್ ನಿನ್ಗೆ ಇದು ಬೇಕಾ, ಇದು ಬೇಕಾ?
ಪ್ಲೀಸ್. ಆ ಮಮ್ಮಿ, ಇದು ಇದು ಬೇಡ.
ಇದು ಬೇಡ. ಇದು ಶ್ರೀಗ, ಶ್ರೀಯರ್ ತಮ್ಮ ಕೊಡೋಣ.
ಫ್ರೀ ತಮ್ಮು.
ಇದು ಬ್ಯಾಡ ನಿನಗ.
ಬೇಡ.
ಎಂತ ಕೈ ಅದ ನೋಡ್ರಿ.
ಮಮ್ಮಿ
ನಮ್ದಮ್.
ಇದು ದೊಡ್ಡದೈತಲ್ಲ ರಿಮೋಟ್ ಕಾರ್.
ಮಮ್ಮಿ, ರಿಮೋಟ್ ಕಾರ ಇದು
ಸೌಕಾಸ್ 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 ಸೌಕಾಸ್.
ಇವ ರಿಮೋಟ್ ಕಾರ್ ಇದು.
ಇವ
ಯವ್ವಾ, ಅರೇ
ಇವ ಇವ
ನಿಂದಿರ್ ನಿಂದಿರ, ಅದಕ್ಕೆ ಏನೇನ ಚಾರ್ಜಿಂಗ್ ಗೀರ್ಜಿಂಗ್ ಕೊಟ್ರ. ಅದಕ್ಕ ನಮ್ಮ ಪಪ್ಪ ಬರೋಣ ತೆಗೇನ ಸ್ನೇಹ ಅಂತಂದೆ ನಾನು.
ಹೋಗು.
ಯವ್ವಾ,
ಅಮ್ಮ, ಅಮ್ಮ.
ಮಮ್ಮಿ, ಇದು ಮಮ್ಮ,
ನೋಡ್ರಿ ನಮ್ಮ ಮಕ್ಳಿಗ
ಅಮ್ಮ.
ಇದು
ಗಡ್ಡೆ ಗಡ್ಡಿ ಜಾತ್ರೆ ವಾದರ್ಸೋದು ಪಿಲ್ಲೆ ಬಾ ಕೇಳಿ ಕಿರಿಕಿರಿ ಮಾಡಿದ್ದ, ಕೊಡ್ಸಿರ್ಲಿಲ್ಲ ನೋಡ್ರಿ.
ಮಮ್ಮಿ, ಚಾರ್ಜರ್ ಚಾರ್ಜರ್ ಹೆಂಗ್ ಹಚ್ಚತೈತಿ, ನಂಗೆ ಹಚ್ಕೊಡಲ್ಲ.
ಅಮ್ಮ ಈ ಸಾದಿದು ಅಮ್ಮ.
ಏನ್ ಪಿಲ್ಲ?
ಇದಕ್ಕೆ ಹೆಂಗ್ ಚಾರ್ಜರ್ ಹಚ್ಚ ಹಚ್ಕೊಡಲ್ಲ.
ಮ ನನಗ ಗೊತ್ತಿಲ್ಲಪ್ಪ, ನಿಮ್ ಪಪ್ಪ ಗೊತ್ತೈತಿದು.
ನಮ್ಮ ಪಪ್ಪಾಗ ಎಲ್ಲ ಗೊತ್ತಿರತ್ರಿ.
ನಮ್ಮ ಪಪ್ಪ ನೋಡ್ರ ಎಲ್ಲ
ಇದು ಏನ
ಒತ್ತು ಬೇಡದನ್ ಏನ್ರ
ಗೊತ್ತು.
ಗೊತ್ತಿಲ್ಲ ಯವ್ವ ತಾಯಿ. ನೋಡ್ರಿ ಇದು ಕಾರ್ ನೋಡ್ರಿ, ರಿಮೋಟ್ ಕಾರ್.
ಲೈಟ್ ಹಚ್ಚಾರ ನೋಡಿ.
ತಳಗ ಏನ್ ಹಾ ಇಲ್ಲಿ
ಎಲ್ಲಿ ಓದ್ತಿದ್ವಿ ನೀನು? ಮಕ್ಳಿಗೆ ಏನೇ ಹೇಳ್ಕೊಡ್ದ ಬ್ಯಾಡ ನೋಡ್ರಿ. ಎಷ್ಟ್ ಐತಿ. ಆ ಇದು ತೋರ್ಸಿದ್ವಿ ಇಲ್ಲ ಈಗ ಇದನ್ನ ಬಂದ್ ಮಾಡದ. ಈಗ
ಬಂದ್ ಮಾಡಿ ಈಗ ರೆಸ್ಟ್ ಕೊಡಮ್ಮ ಅದಕ್ಕೆ.
ಈಗ ಇದನ್ನ ರೆಸ್ಟ್ ಕೊಡ್ತೀವಿ ಇದಕ್ಕೆ.
ವಾವ್ ಪಿಲ್ಲು ಈ ಸಾಧ್ಯ ಇದನ್ನ
ಎಷ್ಟು ಖುಷಿ ಆಗತ್ತೆ ಇದು ಬಂಗಾರ.
ಮಮ್ಮಿ, ಚಾರ್ಜರ್ ಖಾಲಿ ಆಗಿದೆ, ಚಾರ್ಜರ್ ಹಚ್ತೆ.
ಇದನ್ನ ಶ್ರೀ ಕೊಟ್ಬಿಡಮ್ಮ.
ಅಮ್ಮ,
ಇಲ್ಲಪ್ಪ.
ಇಲ್ಲಪ್ಪ, ಶ್ರೀ ಕೊಡ.
ಯವ್ವ ಮಮ್ಮಿ ಆಂಟಿ ಹೂವ ನೋಡಿಗ ನಂದು.
ಇಲ್ಲ ಯವ್ವಾರೇ,
ಅವ್ವ, ಪ್ಲಾಸ್ಟಿಕ್ ಐತೆ ಅವ್ವ.
ಏ ನೀನ್ ಹಿಂಗ್ಯಾಕ್ ಮಾತಾಡ್ತೀಯಪ್ಪ?
ವಾವ್ ನನಗಂತ ನನಗಂತ ನ- ಹೂವ ಮಮ್ಮಿ ಈಗ ವಾವ್ ಆಟಿ ಕಿಚಿ
ಸಾವ್ಕಾಸ್ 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 ಸಾವ್ಕಾಸ್.
ಆಟಕ್ಕೆ ಆತಲ್ಲ ಪಾಪ ಯಾಡೋದು ಈಗ.
ಯೋ ಹೋ ಯೋ ಹೋ ಯೋ
ಹ್ಮ್
ಪ್ಲಾಸ್ಟಿಕ್ ಘರ್, ಪ್ಲಾಸ್ಟಿಕ್ ಘರ್, ಪ್ಲಾಸ್ಟಿಕ್
ಹೋ ಯೋ ಹೋ ಫರ್ನಿಚರ್
ಫರ್ನಿಚರ್ ಐತಿ ಸ್ನೇಹ ಇದು.
ಬೆಡ್ರೂಮ್, ಬೆಡ್ರೂಮ್, ಯಾರು ಬೆಡ್ರೂಮ್?
ಟಿಂಗ್ ಟಿಂಗ್ ಟಿಂಗ್. ಈಗ ನಂದಿದು
ಆ
ಬೆಡ್ ಯಾರು ಬೆಡ್ರೂಮ್? ಯಾರು ಬೆಡ್ರೂಮ್?
ನೋಡೀಗ. Aunty thank you.
Aunty, thank you.
ಈಗಿದು
ಇಬ್ರು ಸೇರಿ ಹೇಳ್ಬೇಕು.
Aunty, aunty, thank you.
aunty thank you.
ನಂಗೆ ರಿಮೋಟ್ ಕಂಟ್ರೋಲ್ ಕಾರ್ ಭಾಳ ಇಷ್ಟ ಆಯ್ತು, ನಂಗೆ ಭಾಳ ಖುಷಿ ಆಯ್ತು. ಅಬೆ ಫೋನ್ ಅರೆ वाह, कितने क्यूट है गए।
ಇದು ಕ್ಯೂಟೇ,
मम्मी, कितने क्यूट है गए।
तुझा तुझ्यासारखं क्यूट आहे बघ.
मम्मी, कितनी श्री कर रहे बघ, श्री करतो, श्री करतो.
ಓಡ್ರೆ ಓಡ.
येत रे.
वाह
ವಾವ್
वाह, ಎತ್ತರಿ ಎತ್ತರಿ, जोर लगा कर हैशा, जोर लगा कर हैशा.
ಏ ಯವ್ವ.
ಮಮ್ಮಿ
ತಡ ತಡ ತಡ. ಏನ್ ಗೊಂಬೆ ನೋಡಿದು.
ನೋಡವ, ಅಲ್ಲಿ ವಿಡಿಯೋ ತೋರಿಸು. ಕುಂಡ್ರಿ ಇಲ್ಲಿ.
ಟೆಡಿ ಬೇರ್
ಮಸ್ತ್ ಐತಲ್ಲ, ಕುಂದಿರ್ತೈತಿ, ನಿಂದಿರ್ತೈತಿ, ಎಲ್ಲ ಮಾಡತ್ ನೋಡಿದು.
ಇಲ್ಲಿ ಇದನ್ನ
ಕ್ಯೂಟ್ ಐತ್ ನೋಡ್ರಿ ಇದು, ಪಿಂಕ್ ಕಲರ್. ಇಲ್ಲ ಇಲ್ಲಿ ನೋಡು, ಆ ಚಾರ್ಜಿಂಗ್ ಹಚ್ಬೇಕು ಅಪ್ಪಾಜಿ, ನಿಂದರು.
ಚಾರ್ಜಿಂಗ್
ಹ್ಮ್ ಇಲ್ಲಿ ಕೊಟ್ಟದಿಲ್ಲ ನೋಡು, ಚಾರ್ಜಿಂಗ್ ಹಚ್ಬೇಕು.
ಮಮ್ಮಿದು ಎಲ್ಲ ಇದ್ರ ಬಾಲ ನೋಡಿಲ್ಲಿ.
ಹೌದಲ್ಲ?
ಉಚ್ ಉಚ್
ಇಬ್ರು ಈಗ ಆಂಟಿಗೆ ಈ ಸದ್ಯ ಹೇಳ್ಬೇಕು. ಈಗೆಲ್ಲ ನೋಡಿದ್ರಿ ಇಲ್ಲ? ಈಗ ಎಲ್ಲ ಓಪನ್ ಮಾಡಿದ್ರಲ್ಲ?
Thank you aunty.
Thank you aunty.
Bijapur aunty thanks ರೀ ಹೇಳ್ರಿ.
Bijapur aunty thanks.
ನಮ್ಮ ರೇಣುಕಾ ಸಿಸ್ಟರ್ ಅವ್ರು ನೋಡ್ರಿ, ನನ್ನ ಮಕ್ಕಳು ಇಷ್ಟು ಖುಷಿ ಆಗಿದಾರ.
ಚಟ್ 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 ಚಟ್.
ಆ, ಏನ್ ನನಗೆ ಹೇಳಾಕ ಪದಗಳೇ ಸಾಲಲ್ಲ ಆಗ್ಯಾವು.
ದೊಡ್ಡ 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 ದೊಡ ದೊಡ ದೊಡ.
ಏನ್ ಹೇಳ್ಬೇಕಂದ್ರೂ ಅದು ಕಡಿಮೆನ ಅಂತ ಅನಸ್ತೈತಿ.
ಮಮ್ಮಿ, ಹೆಂಗೆ
ಆದ್ರ ಎಲ್ಲಾ ಆ, ವಸ್ತುಗಳಿಗೆ ಬೆಲೆ ಇರ್ಬೋದು, ಆದ್ರ ಆ ಪ್ರೀತಿಗಂತೂ ಯಾವತ್ತೂ ಯಾವಾಗ್ಲೂ ಬೆಲೆ
ನನ್ನ ಜೊತೆ ನಿಂದಿರ್ತೈತ್ ಮಮ್ಮಿ. ಮಮ್ಮಿ, ನನ್ನ ಜೊತೆ ನಿಂದಿರ್ತೈತೆ.
दीदी, मला भी देखी का थोड़ा, मला भी देखी थोड़ा सा.
ಕಟ್ಟಕ್ ಆಗಂಗಿಲ್ಲ. ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕೂಡ thanks ಹೇಳಕ್ ಇಷ್ಟಪಡ್ತೀನಿ.
मला भी देखी.
ಆ, ನಮ್ಮ ರೇಣುಕಾ ಸಿಸ್ಟರ್ ಅವ್ರಿಗೂ ಕೂಡ ಅಷ್ಟೇ Thank you ರೀ.
दम्मी तिला बाडवते कसं बाडवते.
ನನ್ನ ಮಕ್ಕಳು ಇಷ್ಟು ಖುಷಿ ಪಡತ್ತಾರ, ಅವ್ರ ಇಷ್ಟು ಖುಷಿಗೆ ನೀವು ಕಾರಣ ಆಗಿರಿ.
मम्मीला बाळ वजन आहे ती ते बाळ वजन आहे
ಹಾಂ, ಬಿಡು ಬಿಡು ಬಿಡು, ಮಕ್ಕೊಳತ್ತದ ಈ ಸದ್ ಬಾ ಸದ್.
ಆ ಯಾವಾಗ್ಲೂ ಕೊಡ ಕೈ ದೊಡ್ಡದಂತ ಹೇಳ್ತಾರ.
ತುದ ರಿಮೋಟ್ ಕಂಟ್ರೋಲ್ ಹೋಗಿ.
ಅದು ಸುಮ್ಮನೆ ಹೇಳಕ್ ಹೋದ್ರು ವರ್ಣನೆ ಆದಂಗ ಆಗ್ತೈತ. ಆದ್ರ ನಂಗಂತ್ರುನು ಆ
ಮಮ್ಮಿ, ಚಾರ್ಜರ್ ಹಚ್ಲೆ? ಚಾರ್ಜರ್ ಹಚ್ಚ, ಚಾರ್ಜರ್.
ಚಾರ್ಜರ್ ಹಚ್ಚೋದು.
ಹಾ, ನಂಗೆ ಗೊತ್ತಾಗಲ್ಲ. ಚಾರ್ಜರ್ ಹಚ್ಚೋದಿಲ್ಲ.
ಹ್ಮ್
ಮಾ, ಒಂದ್ಸಲ ಆಡ್ತೀವ ಈ ಸದ್ ಇದನ್ನೆಲ್ಲ ಆಡಮ್ಮ.
ಮಮ್ಮಿ,
ಆಡ್ತೀರಿ
ಹ್ಮ್.
Thank you ಅತ್ಯ.
ಇದನ್ನ ನಮ್ಮ
ನಿನ್ ಪ್ಲಾಸ್ಟಿಕ್ ಬಾ ಚಂದ ಇಲ್ಲ
ಅಂಟಿ ಅಂತೀರಿ, ಅತ್ತೆ ಅಂತೀರಿ,
ಅನ್ ಅತ್ ಏನ್ ಅನ್ಬೇಕು ಅತ್ಯ?
ನೋಡು.
ಅತ್ತೆ ಅಂತೀರಿ. ಅದು ಕಿಚನ್ ಅದ ನೋಡ್, ಮ್ಯಾಗ ನಾವು ಫರ್ನಿಚರ್ ಮಾಡಿಸ್ಬೇಕಂತೀವಲ್ಲ, ಹಿಂಗ್ ತಳಗ್ ಹಿಂಗತೆ ಇರ್ತದ, ಮ್ಯಾಗ ಅಡಿಗೆ ಮಾಡೋದು.
ಹ್ಮ್ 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 ಮಮ್ಮಿ ಅಡಿಗೆ ಮಾಡ.
ಇದೆಲ್ಲ ಕಿಚನ್.
ಮಮ್ಮಿ, ಇದ ತಿರುಗುತ್ತೆ ಎಲ್ಲ.
ಹಾ, ಎಲ್ಲಾ ಕ್ವಾಲಿಟಿ ಇದಾವ್ರಿ. ನಾ ಹೇಳ್ದಂಗ ಇದಕ್ಕೆ ಎಲ್ಲಾ ವಸ್ತುಗಳಿಗೆ ಬೆಲೆ ಇದ್ರುನು ಆ ಕೊಟ್ಟಿರುವಂತ ಮನಸ್ಸಿಗೆ, ಆ ಪ್ರೀತಿಗೆ ಯಾವತ್ತೂ ಬೆಲೆ ಕಟ್ಟಕ್ ಆಗಂಗಿಲ್ಲ.
ಏ
So thank you so much ರೀ.
ಈ ಕಡೆ ದಾಬಾಯ್ತದ, ಈ ಕಡೆ ಈ ಕಡೆ ಇಲ್ಲ ಈ ಕಡೆ ದಾಬ.
ನಿಮ್ಮ ಪ್ರೀತಿ, ಪ್ರೋತ್ಸಾಹ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮ್ಯಾಗಿರ್ಲಿ. ನಾವೇನ ಅವ್ರಿಗೆ ಹ್ಮ್ ಏನ್ ಹೇಳ್ಬೇಕು, ಏನ ಪಟ್ಟಕನ ಏನು ಗೊತ್ತಾಗಂಗಿಲ್ಲ.
ದ
ಆದ್ರ thanks ಅಂತ್ರುನು ಕೂಡ ಹೇಳಿದ್ರ ಮಾಮೂಲಿ ಅಂತ ಅನಸ್ತೈತಿ ಅದು. ಏ, ಅದು ಉಲ್ಟಾ ಸಲ್ಟಾ ಆಗುತ್ತ ಹುಡ್ಗಿ. ಅವ್ರು ಆಟದ ನಾದಿನೊಳಗ್ ನಾ ಏನ್ ಮಾತಾಡ್ತೀನೋ ಏನಿಲ್ಲ, ಒಮ್ಮೊಮ್ಮೆ ಖುಷಿಯಾಗುನು ಮಾತ ಹೊರಡಂಗಿಲ್ಲ.
ಇಲ್ಲ ಇಲ್ಲ,
thank you ರೀ, thank you so much.
ಇಡಿ ಎಲ್ಲಾರು ಹೇಳಿ.
ಏ ಏ ಏ, ಗಾಡಿಗೆ ಹೋಗಿ ಬಡಿತದಲ್ಲ ಅದು, ಇದಕ್ ಹೋಗಿ ಮಷಿನ್ ಹೋಗಿ.
तुझ्यापाशी
ಒಮ್ಮೆ ಒಂದಿನ ಇಂಥ ಗಾಡಿಗಳು ವಾಪರಸಿಲ್ಲ ನನ್ ಮಗ ಒಂದ. ಈಗ ನೋಡ್ರಿ, ನೋಡಿತ ಅದು ಒತ್ತನ ಹೋಗುತ್ತದ ಮುಂದಕ್ಕ.
आता थांबायला का तरी काय घ्यायला?
ತಗೋ ಮಮ್ಮಿ, ನೀ ಆಡು.
अरे असं करू नकोस रे. आता प्लेन हे सगळं गबळ काढू ना, प्लेन असताना चौकास हे करायचं रिमोट.
ಮಮ್ಮಿ, ನಾ ದೊಡ್ಡ ಆದಿನಲ್ಲ, ಚಂದ ಹೊಡಿತೀನಿ.
हम्म ಹಾ, ಏನು
ಇಲ್ಲ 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 ಇಲ್ಲ.
ಮಮ್ಮಿ, ಲೈ ಲೋಯ್ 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 ಲೋಯ್.
ಹ್ಯಾಪಿ
ಆನಿ.
ಮಮ್ಮಿ, ಪಟ್ಟಿಲ ಪಟ್ರಿ ತಲೆ ಇದಕ್ಕೆ ಪಟ್ರಿ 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 ಪಟ್ರಿ.
ಹ್ಯಾಪಿ ಹಾ
ಇದು
ಬಂತು ಟ್ರೈನ್ ಹಾಕೊಂಡ್ರಿ.
ಅದು ಹೋತದ ಕಾಣಿಸ್ತದ ಮುಂದಕ್ಕ, ಏನೋ ಆಪ್ಷನ್ ಬೇರೆ ಐತದ.
ಮಮ್ಮಿ ತಲಾಗಿದೆ ಇಲ್ಲಿ, ಮಮ್ಮಿ ತಲಾಗಿದೆ ಇಲ್ಲಿ, ತಲಾಗಿಡ ಇಲ್ಲಿ ಹಿಂಗ್ ಮಾಡ್ತೀನಿ ಓದತೈತಿ ಬಡಲಾಗತ್ತಲ್ಲ.
ಆ ಏನ
ರಿಮೋಟ್ ಕಂಟ್ರೋಲ್
ಎಲ್ಲಾ ಕ್ವಾಲಿಟಿ ಅದಾವ್ರಿ ನೋಡ್ರಿ, ಎಲ್ಲಾ ಮಸ್ತ್ ಬ್ರ್ಯಾಂಡೆಡ್ ಅಂತಾರಲ್ಲ ಆ ತರ ಪೀಸ್ಗಳು ಅದಾವ.
ಮಮ್ಮಿ ಇದನ್ ಗಿಸ್ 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 ಗಿಸಾದಿದ್ದು.
ಏ ಕಿಚನ್ ಮ್ಯಾಗಿಂದದ
ಏ ಗಿಸ್ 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 ಗಿಸಾದಿದ್ದು.
ಈಗ ಹೆಂಗ್ ಕುಂದಿಸ್ತಾರ?
ಈಗ ಇದ್ರ ಸಚಿ ಇದ್ರ ದೊಡ್ಡದಾಯ್ತು ನೋಡಿ.
ಮ್ಯಾಗ ಇದು ಇದು ಕಿಚನ್ ಕಟ್ಟಿ, ಇದು ಸಿಂಕ್, ಇದು ಭಾಂಡೆ ತೊಳೆಯೋದು, ಇದು ಏನಪ್ಪಾ ಏನೇನ ಐತವ ನೀನೇ ನೋಡ್.
ಮಮ್ಮಿ ಇದು ಹಿಂಗ್ ಮಾಡೋದಲ್ಲ. ಅದೇ ಅರೆ ಮಮ್ಮಿ ಆ ಭಾಂಡೆ ತೊಳು ನಾನು ಹೇಳ್ತೀನಿ ಹೆಂಗ್ ಮಾ ಇದಕ್ಕ ಚಾಲು ಮಾಡೋದು ಭಾಂಡೆ ಆತಲ್ಲ, ಹಿಂಗ್ ಇಲ್ಲಿ ಇಡೋದು.
thank you ರೀ, ನಮ್ ಖುಷಿ ನೋಡಿ ನಿಮ್ಮೆಲ್ಲರಿಗೂ ಖುಷಿ ಆಗಿರ್ತಂತಕ್ಕೆ ಅನ್ಕೋತೀನಿ. ಹಾ ಇಲ್ಲಿಡೋದು.
ಹ್ಮ್
ಹಾ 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 ಇದು ಶ್ರೀ ಕೊಟ್ಬಿಡಮ್ಮ ಅಂದ್ರ ಇದು ಒಲ್ಲೆ ನಿನಗ, ಇದು ನೀನ್ ಆಡಪ್ಪ, ಇದು ಶ್ರೀ ಕೊಡೋಣ.
ಹೊಲ
ಮಮ್ಮಿ ಬ್ಯಾಡ, ಮಮ್ಮಿ ಬ್ಯಾಡ.
ಏ ಕೊಡಣ ಅಪ್ಪು, ಯಾಕ ಅದನ್ನ ಶ್ರೀ ಕೊಡೋಣಂತ.
ಅಮ್ಮ ಅಮ್ಮ ಅಮ್ಮಿ, ನಾನು ಶಿಫ್ಟ್ ಮಾಡತ್ತೀನಿ.
ಮಮ್ಮಿ ಇದು ಇದು
ಆ ನೋಡ್ರಿ ಸದ್ಯಕ್ಕೆಲ್ಲ
run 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 run.
ನಾ ಹಿಂಗ ಮಾಡ್ಸಮ್ಮ ಅಂತ ಹೇಳತ್ತೀನಿ ಪಪ್ಪಾಗ ಮನ್ಯಾಗ. ಹಿಂಗೆಲ್ಲಾ ಹಿಂಗ್ ತಾನೇ ಮಾಡ್ಸಿದ್ರ ಹಿಂಗ್ ಮುಚ್ಚಿ ಬಿಟ್ರ ಗಬ್ಬಳ ಒಳಗ್ ಹೋಗ್ಬಿಡ್ತದ, ಮ್ಯಾಕ್ ಕಿಚನ್ ನೀಟ್ ಕಾಣಿಸ್ತದ.
ನೀ ಎದಕ್ ಮಚ್ಚತಿ? ಇನ್ನ ಶಿಫ್ಟ್ ಮಾಡ್ಬೇಕು ನನ್ನ ಮನಿ. ನಮ್ಮ ಆರ್ಸಿ ಫರ್ನಿಚರ್
ಫರ್ನಿಚರ್ ಅಂದ್ರ ಮನಿ, ಹಾ ಫರ್ನಿಚರ್ ಅಂದ್ರ ಹಿಂಗೆ ಇರ್ತದ.
ಫರ್ನಿಚರ್ ಅಂದ್ರೆ mobile.
ಇದು ಮತ್ತಮ್ಮ ಫರ್ನಿಚರ್ ಮಾಡಿಸ್ತೀನಿ ನನಗೆ.
Mummy mummy mobile. Hello hello hello.
ನಮ್ಮ ಮನಿಗೆ ಫರ್ನಿಚರ್ ಮಾಡಿಸ್ಬೇಕನ್ನೋದ್ ಬಾಳ್ ನಡ್ದದ್ರಿ, ನನ್ ಮಗಳಿಗೆ ಗೊತ್ತಿದ್ದಿಲ್ಲ.
ಅಮ್ಮ ತಾಯ್ಗುಡು
ಸೊ ಇದು ನೋಡಿದ್ರ ಆಕಿಗೆ ಅದ್ರ ನಾಲೆಜ್ ಬರ್ತದಂತ ಹೇಳಾಕತ್ತೀನಿ ನೋಡ್ರಿ.
Oh wow
ಹಾ ಸ್ನೇಹ, ನಿನ್ ಗಂಟಿ ಎಷ್ಟೆಲ್ಲ ಕೊಟ್ಕಶರ್ ನೋಡು
mummy
aunty, ನಿಮಗೆ ಏನ್ ಹೇಳ್ಬೇಕಂತ ಇದು ಆಗೋಯ್ತು. ತುಂಬಾ thank you. ನಾ ಇಷ್ಟು ದಿನ ಇದೇ ತಗೋರಿ ಇದೇ ತಗೋರಿ ಅನ್ನಕತ್ತಿದ, ಅದು ಇವತ್ತು ಬಂತು ನೋಡ್ರಿ ನಂದು.
ನೋಡ್ರಿ.
ನನ್ ಕ್ಯಾಡಿಂಗ ತಿನ್ನಿಸ್ತೀನಿ.
mummy
ಈಗ ಹೊಲಸ್ ಮಾಡೋದಿಲ್ಲ, ಈ ಕ್ಯಾ ಈ ಕ್ಯಾರಿ ಬ್ಯಾಗ್ದಾಗ ಹಾಕಿ ಆಟ ಆಡೋದು, ಹೊಸ ಮನಿಗೆ ಹೋಗೋಣ ಓಪನ್ ಮಾಡೋದು.
ಹಿಡ್ಕೊ ಇದನ್ನ, ಹಿಡ್ಕೊ ಇದನ್ನ.
ಇಲ್ಲೆಲ್ಲ ನೀವು ಬಾಳ ಧೂಳ್ ಮಾಡ್ತೀರಿ, ಹೊಲಸಾಗುತ್ತದು.
mummy ಇತ್ತ
ಇಲ್ಲ ನೋಡು, ಸರಿ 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 ಓಕೆ ರೀ ಫ್ರೆಂಡ್ಸ, ನೋಡಿದ್ರಲ್ಲ ನಮ್ಮ
ಏ ಅದಕ್ ಸ್ವಲ್ಪ ಇದು
ಮಮ್ಮಿ
ರೇಣುಕಾ ಸಿಸ್ಟರ್ ಅವ್ರಿಗೆ ನಾವು ಬಾಳ ಅಂದ್ರೆ ಬಾಳ thanks you ಅಂತ ಹೇಳಕ್ ಇಷ್ಟ ಪಡಕತ್ತೀವಿ.
ಚಿಕ್ಕಪಟ್ಟಿ ಹಾಕಾಡಿದ್ದು.
ಎಲ್ಲರಿಗೂ ಪ್ರತಿಯೊಬ್ರಿಗೂ ಅಷ್ಟೇ ಬಟ್ ಇದನ್ ಕೊಟ್ಟಾರಂತ ಅಂತಲ್ಲ, ಆದ್ರ ಆ ಹ್ಮ್ ಈ ಕಡೆ ಬಾಪ ಜರ, ಸರಿ ಸರಿ ಈ ಕಡೆ ನೀನು ಬಾ ಈ ಕಡೆ.
ಮಮ್ಮಿ ಚುಮ್ಮ ಕೊಡು, ಮಮ್ಮಿ ಚುಮ್ಮ ಕೊಡು, ಚುಮ್ಮ. ಬಾಯಿ ಕಡಿ ಬಾಯಿ ಕಡಿ ಬಾಯಿ ಕಡಿ.
ನಾನು ದೂರ ಊರಾಗ ಅದೀನಿ, ನನಗೆ ಯಾರು ಇಲ್ಲಿ ಇಲ್ಲಿ ಅನ್ನೋದು ನನಗೆ ಭಾಳ ಫೀಲಿಂಗ್ ಅಂತ ಅನಸ್ತೈತ್ರಿ. ಆದ್ರ ಅವರು ನಮ್ ಬಿಜಾಪುರದವ್ರಂತ, ನಾವ್ ನಾಲ್ಕು ಮಂದಿ ಅಕ್ಕಂಗ್ಯರು, ಅವ್ರುನು ಇಲ್ಲೇ ಇರ್ತೀವ್ರಿ, ನಾವು ಇಲ್ಲೇ ಇರ್ತೀವಿ ಅಂತ ಹೇಳಿದ್ರೆ ನನಗೆ ಭಾಳ ಖುಷಿ ಆಯ್ತು.
ಲೈಟ್ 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 ಲೈಟ್. ಅರೆ ಗೊಂಬೆ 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 ಇದ್ದಿ ಓಯ್ ಮೇಸ್ಲ ಕಾಡ್ಕ ಮೇಸಡ ರಿಮೋಟ್ ಕಂಟ್ರೋಲ್ ಕಾಡ್ಕ ದೀಬಿನೆ ಬಗಿದ್ದೆ ಬಗ್ಗು ಇದಿ ಮೇಸ ರಿಮೋಟ್ ರಿಮೋಟ್ ಕಂಟ್ರೋಲ್.
ನಮ್ಮವ್ರುನು ಕೂಡ ಇಲ್ಲಿ ಅದಾರಲ್ಲಪ್ಪ ಅನ್ನೋದೊಂದು ಭಾಳ ಹೆಮ್ಮೆ ಅಂತ ಅನ್ಸಿತ್ತು. ಅದೊಂದೇನೋ ಸಮಾಧಾನ ಅಂತ ಅನ್ಸುತ್ತಲ್ರಿ, ಎಲ್ಲೋ ಒಂದ್ ಕಡೆ ಇರ್ತಿರ್ತೀವಿ ಮದುವೆ ಆದ್ಮ್ಯಾಗ.
ಅತ್ತೆ, ನಮ್ಮ ಆಸೆ ನೀವೇ ಇದ್ರಿ ನೋಡ್ರಿ.
ಆಕಿನ ಆಸೆ ಈಡೇರ್ಸಿದಂತ್ರಿ.
ಅತ್ಯ ಅತ್ತೆ ನಂಗೆ ರಿಮೋಟ್ ಕಂಟ್ರೋಲ್ ಕಾರ್ ಪಪ್ಪ ಯಾವಾಗ್ಲೂ ಕೊಡ್ಸಿಲ್ಲ, ಇದಕ್ಕೆ ನೀವು ಕೊಡ್ಸಿಲ್ಲ, thank you. ನಂಗೆ ಇದು ಭಾಳ ಇಷ್ಟ ಆಯ್ತು.
ಅವ್ ನೋಡಿ ಎಷ್ಟ್ ಚಂದ ಮಾತಾಡುತ್ತಾನ.
ನಾನ್ ಗೊಂಬೆಗೆ ಅದೇನ್ ಮಾಡಮು, ಅದಕ್ಕ ಒಳಗ್ ತುರ್ಕ್ ಬಿಡುಮು, ಮ್ಯಾಗಲ್ಲಿ ಇಡು.
ನನ್ ಮಕ್ಳು ನಿಮ್ಗ ಅತ್ತೆ ಅಂತ ಕರೆಯಕತ್ತಾರ್ರಿ. ನಮ್ಗ ಅಣ್ತಮ್ರು ಇಲ್ಲ ಅಂದ್ರ ನಮ್ಗ ಅಣ್ತಮ್ರು ಸಿಕ್ಕಂಗುನ ಆತ. ದೂರ್ ದೂರಾಗ ಇರ್ತೀವಿ, ಯಾರು ಇಲ್ಲ ಅಂತ ಬೇಜಾರ್ದೊಳಗ ಇರ್ತೀವಿ.
ಮಮ್ಮಿ ಹಿಂಗೆ ಇದ ಮತ್ತೆ ಅದಕ್ಕೆ ಹಿಂಗ್ ಕಿವಿ ಐತಲ್ಲ.
ಆ ಬೇಜಾರನ್ನ ನನಗೆ ಇವತ್ತ ನೀಗಿಸ್ದಂಗ ಆತು.
ಕಿವಿ
ಕುಂಡ್ರಿ.
ನಂಗೆ ಯೂಟ್ಯೂಬ್ದಾಗ ಭಾಳ ಸಿಕ್ಕೈತ್ರಿ, ಅದನ್ನ ಎಷ್ಟಂತೂ ವರ್ಣನೆ ಮಾಡಕ ಸಾಧನೆ ಆಗಂಗಿಲ್ಲ.
ಏ ಖರಾಬ್ ಕೊರು ಬಿ ಆತಾ.
ಭಾಳ ಜನ ಒಳ್ಳೊಳ್ಳೆ ಜನರು ಸಿಕ್ಕಿರಿ, ಬ್ಲೆಸ್ಸಿಂಗ್ ಮಾಡೋರು ಸಿಕ್ಕಿರಿ.
ನಾನು ಇದಕ್ಕ ಏನ್ ಮಾಡ್ತೀನಿ ಗೊತ್ತೇನು?
ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗ್ಲೂ ನನ್ನ ಫ್ಯಾಮಿಲಿ ಮ್ಯಾಗ ಇರ್ಲಿ ಅಂತ ಹೇಳ್ತೀನಿ ನೋಡ್ರಿ.
ನಾನು ಇದಕ್ಕ
ಈ ನನ್ನ ಮಕ್ಳು ಖುಷಿಗೆ ನೀವು ಕಾರಣ ಆಗಿರಿ. ಆ ಕಲ್ಮಶ ಇಲ್ದಿರುವಂತ ಮಕ್ಳ ಮನ್ಸಿಗೆ ನೀವು ಖುಷಿ ಕೊಟ್ಟಿರಿ ಅಂದ್ರೆ ಯಾವಾಗ್ಲೂ ದೇವ್ರ ನಿಮ್ಗೂ ಖುಷಿ ಕೊಡ್ಲಿ. ನೀವ್ ಅನ್ಕೊಂಡಿರುವಂತ ಆ, ಎಲ್ಲಾ ಆಸೆ ಆಕಾಂಕ್ಷೆಗಳು ಕೂಡ ನಿಮ್ಗೂ ದೇವ್ರು ಈಡೇರ್ಸ್ಲಿ ನಮ್ಮ ಸೊಲ್ಲಾಪುರ ಸಿದ್ದರಾಮೇಶ್ವರ ಅಂತ ಹೇಳ್ತಾ. ಸೊ ಫ್ರೆಂಡ್ಸ್, ಆ ವಿಡಿಯೋ ಏನೋ ಲೆಂತಿ ಐತೇನೋ ಗೊತ್ತಿಲ್ಲ, ಬಟ್ ನಾನು ಹಂಗ ಕಂಟಿನ್ಯೂ ಮಾಡ್ತಾನೆ ಹೋದೆ ಈ ವಿಡಿಯೋದೊಳಗ.
ಎಲ್ಲ ಬಿ ಚಾಲು ಕರ್ ಕೇಳು ನಾನು.
ಇದೆಲ್ಲ ನಮ್ಮ ಮನಿ ಸದ್ಯಕ್ಕೆ ಕೀಸ್ ಐತ್ ನೋಡ್ರಿ.
ಸೋಣ
ಈ ವರ್ಷ ಸಂಕ್ರಾಂತಿ ಗಡ್ಡಿ ಮೇಲೆ ನಾವೇನು ತರಲ್ಲ ಈಗ. ರಗ್ಗಡಗ್ಯಾವ್ರಿ ನನ್ ಮಕ್ಳಿಗೆ ಆಟಿಕೆ ಸಾಮಾನ್ ನೀವು ಕೊಟ್ಟಿರುವಂತದ್ದು.
ಏ ಬಂದ್ ಮಾಡು, ಬಂದ್ ಮಾಡು, ಬಂದ್ ಮಾಡು.
ಮ- ಇದಕ್ಕೂ ಮಿಗಿಲಾದದ್ದು ಏನು ಸಿಗಂಗಿಲ್ಲ. ಸೊ ಸಂಕ್ರಾಂತಿ ಗಡ್ಡೆ ಜಾತ್ರೆಗ ಆ, ಗಡ್ಡೆ ಜಾತ್ರೆ ಇಲ್ಲೇ ನಮ್ಮ ಮನೆ ಬಂದೈತಂತ ಫೀಲ್ ಆಗತೈತಿ ನನಗ. ಇಷ್ಟೆಲ್ಲ ಆವಾಜ, ಮಕ್ಕಳದ ಆಟ ಎಲ್ಲಾನು ನೋಡಿ.
ಮಮ್ಮಿ
ಹಂಗ್ ಮಾಡಿದ್ರ ಖರಾಬ್ ಆತದದು.
ಹ್ಮ್
ಹಂಗ್ ಮಾಡೋದಿರಲ್ಲ, ಚಂದಾಗ ಆಡೋದು ಸೂಕ್ಷ್ಮಿಲೆ. Thank ಯು ರೀ ಸಿಸ್ಟರ್, thank you ರೀ, thank you so much.
ಬಂದ್ ಮಾಡ್ತೀನಿ, ಬಂದ್ ಮಾಡ್ತೀರಿ.
ನನಗೂ ಇದು ಭಾಳ ಇಷ್ಟ ಆಯ್ತು ಒಂಥರ ಹಿಂಗ ನೋಡ್ರಿ.
ಇಲ್ಲ ಅಲ್ಲಿ ಹೋಗೈತದ ಅಲ್ಲಿ
ಎಲ್ಲಿ ಅದನ್ನಲ್ಲ ನೀವು ಬರಾಬರ ಅರ್ಧ ಒಪ್ಪಟ್ಟಿದ್ರಪ್ಪ, ಪ್ಯಾನ್ ಹಚ್ಚತಿ ಅಲ್ಲಿ ಹೋಗೈತದು. ಓಕೆ ರೀ ಫ್ರೆಂಡ್ಸ, ನಾವು ಮತ್ತೆ ಸಿಗ್ತೀವಿ.
ಬೀಳತದ ಇಲ್ಲ ಸಗ್ಳಚ್ಚಿ ಬಾಕ್ಸ್ ಸೈಕಲ್.
ರೇಣುಕಾ ಸಿಸ್ಟರ್ ಅವರೇ, ನಿಮ್ಗೆ thank you. ನಮ್ಮ ಮಕ್ಕಳು ನಿಮ್ಮ ಅತ್ತೆ ಅಂತ ಕರಿತೀನಿ ಅಂತ ಹೇಳ್ತಾರ, ಖುಷಿ ಆಯ್ತು. ನಮ್ಗೊಬ್ರು ಅಣ್ಣ ಸಿಕ್ಕಂಗುನ ಆತು. ಭಾಳ ಜನ ರೀ, ಒಬ್ರಲ್ಲ ಇಬ್ರಲ್ಲ ಸುಮಾರು ಜನರ ಅದ್ರಿ ಯೂಟ್ಯೂಬ್ದೊಳಗ ನಮ್ಗ ಅಣ್ಣ ಅಂತನರು. ಆ, ಇನ್ನೊಬ್ರು ನಮ್ಮ ಗಾನವಿ ಸಿಸ್ಟರು, ತಿರುಪತಿ ಬ್ರದರು, ನಮ್ಮ ಶೋಭಾ ಸಿಸ್ಟರ್ ಅವರು, Vijayalakshmi sister ಅವರು, ಸುಧಾ ಸಿಸ್ಟರು, ಆ ಏನ ಭಾಳ ಜನ, ಆ Srinidhi sister ಅವರು ನನ್ನ ಎಲ್ಲ ಲಾಗ್ನವರು ಕೂಡ ಅವ್ರು ನೋಡ್ತಾರ, ಪ್ರತಿಯೊಂದು ವಿಡಿಯೋನು ಮಿಸ್ ಮಾಡಂಗಿಲ್ಲ.
Tirupati brother thank you. Remote control car ನಿಂಗೆ thank you thank you thank you. Remote control car ಭಾಳ ಚಂದ ಅದು.
ನನಗೆ ಅರ್ಜೆಂಟ್ನಾಗ ಹೇಳಾಕತ್ತೀನಿ ಹೆಸರುಗಳು, ಭಾಳ ಜನರು ಹೆಸರ್ದು ಹೇಳಂಗಿಲ್ಲ ಅಂತೇಳಿ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಇಡೀ ಅಸಕ್ಕೆಲ್ಲ ಮಗ ಐತೆ ಅಸಕ್ಕೆ ಇಡೀ ಹೇಗ
ಹಂಗೆ ನಮ್ದ ಇನ್ನೊಬ್ರು ಅಣ್ಣ ಅದಾರ, ಅವರು ಯಾವಾಗ್ಲೂ ತಂಗಿ ತಂಗಿ ಅಂತ ಕಮೆಂಟ್ ಮಾಡ್ತಾರ. ಎಸ್ ಪಿ ಅಂತ ಐತ್ರಿ ಅದು, I D ಪಟಕ ನೆನಪು ಬರಲ್ಲಾಗ್ಯಾವ, ಇರ್ತಾವು ಬಟ್ ತಲೆಯಾಗ ಇರ್ತಾವು, ಪಟಕ ನೆನಪು ಬರಂಗಿಲ್ಲ.
ಇಡೀ ಐತಲ್ಲ ಅಸಕ್ಕೆಲ್ಲ ಕುಡ ಅಸಕ್ಕೆ ಅಸಕ್ಕೆಲ್ಲ ಕುಡ ಅಸಕ್ಕೆಲ್ಲ ಕುಡದತ್ತೆ ಅಸಕ್ಕೆಲ್ಲ ಮಗ ಐತೆ.
ಪ್ರತಿಯೊಬ್ಬರಿಗೂ ಕೂಡ ನನಗೆ ಒಳ್ಳೇದನ್ನ ಬಗ್ಸೋರ್ಗೆ thank you ಅಂತ ಹೇಳ್ತೀನಿ ನೋಡ್ರಿ. ಸೊ ಓಕೆ, ಮತ್ತೆ ಸಿಗ್ತೀವ್ರಿ ಫ್ರೆಂಡ್ಸ್. ಇವತ್ತು ಇಡೀ ದಿನ ಲಾಗ್ ಮಾಡಲಿಲ್ಲ ನಾನು.
ये देखो चोर जाओगे
ಅವರು ಎಲ್ಲ ಈಗ ಆಟಿಕೆ ಸಾಮಾನು ಎಲ್ಲ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಅದ್ರೊಳಗೆ ಆಡೋಣ ಅದ್ರೊಳಗೆ ಫುಲ್ ಬಿಸಿ ಇದ್ರು.
ಮಮ್ಮಿ ನಂಗಂದ್ರ ಭಾಳ ಖುಷಿ ಆಗಿತ್ತು.
ಅದು ಹೆಂಗ್ ಅಂತೇಳಿ ನಾನು ಅದನ್ನ ಹೇಳಕ್ಕೂ ಆಗಲ್ಲ. ಮತ್ತು ಅದನ್ನ ನಾನು ವಿಡಿಯೋನು ಕೂಡ ಮಾಡಲಿಲ್ಲ.
ಮಮ್ಮಿ ಓಯ್ ನಂಗೆ ಭಾಳ ಖುಷಿ ಆಗಿತ್ತು.
ಭಾಳ ಖುಷಿಯಾಗಿತ್ತಲ್ಲ ಅದೇ ಅದನ್ನ ನೋಡಿನೇ ನಾನು ಕಣ್ಣು ತುಂಬ್ಕೊಂಡಿನಿ ಇವತ್ತು ಇಡೀ ದಿನ.
ಹಾ
ಮತ್ತು ನೀರನ್ನು ಕೂಡ ಬಂದವು, ನೀರು ಅದನ್ನೆಲ್ಲನೂ ತುಂಬಿ ಮಾಡಿ ಬೇರೆ ಲಾಗದು ಏನು ಮಾಡೋಕೆ ಹೋಗಲಿಲ್ಲ. ಈಗೆಲ್ಲ ನೋಡತ್ತೀರಿ, ಈಗ ಇವತ್ತಿನ ವಿಡಿಯೋ ಒಂದಿನ ಎರಡು ದಿನ ಅಷ್ಟೇ ಲೇಟಾಗಿ ಹಾಕಾಕತ್ತೀನಿ. ಸೊ ವ್ಲಾಗನ್ನು ಮತ್ತೆ ಬೇರೆ ಏನು ಮಾಡ್ಕೊಳ್ಳಿಲ್ಲ ಫ್ರೆಂಡ್ಸ. ನನಗಂತ್ರೂ ಯಾಕೋ ಇಲ್ಲಿ ಜಾಸ್ತಿ ತಲೆ ನೋಸ್ತೈತಿ, ತಲೆನೋವು ಭಾಳ. ಯಾಕಂದ್ರೆ ಮೊಬೈಲ್ ಜಾಸ್ತಿ ಈ ಥರ ನೋಡಿ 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 ಆಗುತ್ತೆ ಏನೋ ಗೊತ್ತಿಲ್ಲ. ಕಣ್ಣು ಚೆಕಪ್ನು ಕೂಡ ಹೋಗಿ ಮಾಡ್ಸ್ಕೊಂಬರ್ಬೇಕು, ಯಾವಾಗಾಗುತ್ತೆ ಏನೋ ಒಂದು ಸರಿ ಹೋಗಿ ಬರ್ಬೇಕು ಫ್ರೆಂಡ್ಸ್. ಆದ್ರೆ ಡ್ರಾಪ್ ಅದು ಏನಾರ ಕೊಡ್ತಾರೆ ಏನು ಮಾಡ್ತಾರೆ ಏನು ಚಸ್ಮಾನೇ ಬಂದವಾಗ ಗೊತ್ತಿಲ್ಲ. ನಿದ್ದೆ ಅದೇ ಮಾಡಿಲ್ಲ ಅಂತಂದ್ರೆ ಒಂಥರ ಕಣ್ಣು ಮಂಜು ಮಂಜುನ ಆದಂಗೆ ಅನ್ನಿಸ್ತಾವ ನನಗೆ. ಫುಲ್ ಕಣ್ ತುಂಬ ನಿದ್ದೆ ಆತಂದ್ರೆ ಏನು ಅನ್ಸಂಗಿಲ್ಲ ರೀ. ನಿದ್ದೆದ ಆಗಿಲ್ಲ ಮಾಡಿಲ್ಲ ಅಂತಂದ್ರೆ ಒಂಚೂರು ಹಿಂಗತೆ ಮಬ್ಬು ಮಬ್ಬು ಮಂಜು ತಳಗಿ ಮುಂದಿಂದ ಅಷ್ಟೇ, ಮತ್ತು ದೂರಿಂದ ಏನು ಅನ್ಸಂಗಿಲ್ಲ ಆ ಥರ ನಾ ಅಂತ ಅನ್ನಿಸ್ತದ. ನಿಮ್ಮ ಮಕ್ಕಳೊಂದು ಖುಷಿ ಅಂತೂ ಇವತ್ತು ಅದು ಹೇಳಕ್ಕನ ಆಗಂಗಿಲ್ಲ. ಏವ್ವಾ ಏನಪ್ಪ ನಮ್ಗೆ ನಮ್ಮವರೇ ಒಂದೊಂದು ಸರಿ ನಿಜ ಹೇಳ್ತೀನಿ ರೀ, ಪದೇ ಪದೇ ವಿಡಿಯೋದೊಳಗೆ
ಮಮ್ಮಿ ತೋರ್ಸು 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 ಮಮ್ಮಿ ತೋರ್ಸು ತೋರ್ಸು ಹೆಂಗ
ಪದೇ ಪದೇ ವಿಡಿಯೋದೊಳಗೆ ಅದೇ ಹೇಳ್ತೀನಿ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಹಂಗೈತ್ರಿ ಈಗಿನ ಕಾಲ್ಮಾನ. ನಮ್ಮವ್ರು ನಮ್ಗೆ ಎಷ್ಟು ನಾವು ಹಚ್ಕೊಂತೀವಿ ಅಂತಂದ್ರೂ ಅವರು ತಮ್ಮ ಕೆಲ್ಸದ ಪೂರ್ತಿ ಅಷ್ಟೇ ನಮ್ಮನ್ನ ಯೂಸ್ ಮಾಡ್ಕೊಂಡು ಬಿಟ್ಟು ಬಿಡ್ತಾರ. ಆದ್ರೆ ನಮ್ಮ ಕಷ್ಟ ಸುಖ ಕೇಳೋರೇ ಕಡಿಮೆ. ಮತ್ತು ಹಚ್ಕೊಂಡಿವಪ್ಪ ಅಂತಂದ್ರೆ ನಾವು ನಮ್ಮ ಜೊತೆಗೆ ಹುಟ್ಟಿಲ್ಲ ಅಂದ್ರು, ನಮ್ಮ ಜೊತೆ ಬೆಳೆದಿಲ್ಲ ಅಂದ್ರು, ನಮ್ಮವ್ರು ತಮ್ಮವ್ರು ನಮ್ಗೆ ಯಾವುದೇ ರೀತಿಯಾದಂಥ ರಕ್ತ ಸಂಬಂಧ ಇರ್ಲಿಕ್ಕಂದ್ರೂ ಒಂದು ಒಬ್ರಿಗೊಬ್ರು ಮುಖ ನೋಡಿ ವಿಡಿಯೋದೊಳಗೆ ನಮ್ಮನ್ನ ಅವ್ರು ನೋಡಿರ್ತಾರ, ನಾವು ಅವರು ಇನ್ನೂವರೆಗೂ ನಾವು ಅವ್ರು ನೋಡೇ ಇಲ್ಲ, ಬರೀ ಫೋನ್ದಾಗ ಮಾತಾಡಿದಷ್ಟೇ.
ये हो अभी अभी मैं ठोक दूंगा ठोक दूंगा।
ಸೊ ಅವರು ಅವ್ರ ಸಿಸ್ಟರ್ ಬಂದಿಲ್ಲ, ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ಕೂಡ ಅವ್ರನ್ನ ನಾನು ಕರೆಸ್ಕೊತೀನಿ.
ಏ ದಾಟಿ
ಅವರು ನಮಗೂ ನೀವು ಮನೆಗೆ ಬರ್ರಿ ಅಂತಂದಾರ ರೇಣುಕಾ ಸಿಸ್ಟರ್ ಅವರು.
कोई बात नहीं, मैं तुझे बहुत मजा करवाऊंगा।
ಪಿಲ್ಲೆ ಅದು ಒಂದು ಎರಡು ನಿಮಿಷ ನಿಂದಿರಪ್ಪಾಜಿ, ಕರ್ಬರ್ ಕರ್ಬರ್ ಚಂತ ನೀನು ಹಿಂಗೆ ಒದರ್ಸ್ಯಾರ ನೋಡ್ರಿ ಕಾರ್ಗೋ. ಅದು ಏನೇವೋ ಅದು ರಿಮೋಟ್ ಕಾರ ಮತ್ತು ಅದು ಇನ್ನೊಂದು ಟ್ರೈನ. ಇದ್ರ ಜೊತೆಗಂತೂ ಸ್ನೇಹ ಒಂಥರ ಮಾತಾಡೋದ ಮಾತಾಡೋದ. <laughs> ಈಗ ಮತ್ತೆ ಇದನ್ನ ಕ್ಯಾರಿ ಬ್ಯಾಗ್ದಾಗ ಕವರ್ ಮಾಡಿ ಇಟ್ಬಿಟ್ಟಾಳ್ರಿ. ಅಲ್ಲೆಲ್ಲ ಭಾಳ ಧೂಳು ಬರ್ತೈತಿ, ಕೆಳಗಡೆನೂ ಅಷ್ಟು ಇದು ಅನ್ಸಂಗಿಲ್ಲ. ಕಾಟ ಬಿಟ್ಟು ತಳಗನೇ ಇಳಿಸಿಲ್ಲ ಅದನ್ನ ಇವತ್ತ, ಬರೀ ಇಲ್ಲೇನೆ ಕುತ್ಕೊಂಡು ಆಟ ಆಡ್ಯಾರ. ಕಾರ್ ತಗೊಂಡು ಅಲ್ಲಿ ಹೊರಗಡೆ ಒಂಚೂರು ಬಿಲ್ಲು ಆಟ ಆಡ್ಕೊಂಡ. ಇನ್ನೂ ತೋರಿಸ್ತೀನಿ ನಿಮ್ಗೆ ನೋಡ್ರಿ.
ನೋಯ್
ಹ್ಞೂ ಕ್ಯಾರಿ ಬ್ಯಾಗ್ ಹಾಕೋದು ತೆಗೆಯೋದು, ಮತ್ತೆ ಹಾಕೋದು ಮತ್ತೆ ತೆಗೆಯೋದು, ಇದೇ ನಡ್ದೈತಿ ಮಕ್ಕಳ ಆಟ ಇಡೀ ದಿನ.
ನೋಡಿಲ್ಲಿ
ಇವತ್ತು ಇವ್ರು ಫುಲ್ ಮಜಾ ಮಾಡ್ಯಾರ ನೋಡ್ರಿ. ಅವ್ರು ಕೊಟ್ಟಿದ್ದಕ್ಕೂ ಭಾಳ ಸಾರ್ಥಕತೆ ಆಯ್ತು ನೋಡ್ರಿ ಫ್ರೆಂಡ್ಸ. ಸೊ ಅವ್ರಿಗೆ ಬರಕ್ಕೆ ಆಗಿರಲಿಲ್ಲ, ಹಾಗಾಗಿ ಅವ್ರ ಮನೆ ಡ್ರೈವರ್ ಏನದಾರ ನೋಡ್ರಿ, ಅವ್ರ ಕಡೆಯಿಂದ ಕೊಟ್ಟು ಕಳ್ಸಿದ್ರು. ನಮ್ಮ ಮನೆ ಹತ್ರ ಕಾರ್ ಬಂದು ನಿಂತು ಆ ಕಾರ್ನೊಳಗೆ ಅದೆಲ್ಲ ಸಾಮಾನುಗಳನ್ನ ತಂದು ನನ್ನ ಮಕ್ಕಳಿಗಂತೇಳಿ ಅವ್ರು ಅಷ್ಟು ಒಂದು ಇದು ಇದ್ರೂ ನಿಜ ಹೇಳ್ಬೇಕಂದ್ರ
ಮಮ್ಮಿ ನಂಗೆ ಬ್ಯಾಡ ಅಂದ್ರೆ ಬಾ ಸಿಕ್ಕಾಪಟ್ಟಿ ಖುಷಿ ಆಗಿತ್ತು ನನಗಂತೂ. ಇದು ಒಂದ್ ಗೊಂಬಿನ ನಾ ಸಿಕ್ಕಾಪಟ್ಟೆ ಖುಷಿ.
ಒಬ್ಬೊಬ್ರು ಎಷ್ಟು ಶ್ರೀಮಂತಿಕೆ ಇರುತ್ತೆ ರೀ, ಆ ಮನಸ್ಸಿಗೆ ಎಷ್ಟು ಅವರು ಸರಳ ಸಾದಾ ಇರ್ತಾರಪ್ಪ ಅಂದ್ರ ಅವ್ರ ಮಾತಿನ ಮುಖಾಂತರನೇ ಅವರು ಯಾವ ಥರ ನಮ್ಮನ್ನ ಮಾತಾಡಿಸ್ತಾರೆ ನೋಡ್ರಿ. ಯಾವುದೇ ದೊಡ್ಡಸ್ತಿಕೆ ಇಲ್ಲ, ಏನಿಲ್ಲ.
ಅದೇ ನೀ ನೀ ಮಮ್ಮಿ तू मला करना आज ना
ಅದ್ರ ಮ್ಯಾಗನೇ ಅವ್ರ ಒಂದು ನಡವಳಿಕೆ ಅದು ಎಲ್ಲ ಗೊತ್ತಾಗ್ತೈತಿ. ಇದು ಎಲ್ಲರಿಗೂ ಬರಂಗಿಲ್ರಿ, ಆದ್ರೆ ನನಗೆ ಸಿಕ್ಕೋರೆಲ್ಲರೂ ಅಂಥವ್ರನ್ನೇ ಅದಾರ. ಎಷ್ಟು ನನಗೆ ಒಳ್ಳೆ ರೀತಿಯಿಂದ ಬಗ್ಗಿಸ್ತಾರ, ಒಳ್ಳೆ ರೀತಿಯಿಂದ ಮಾತಾಡ್ತಾರ.
मम्मी कोणाचं सांग आता
ಹ್ಞೂ
दोघांना
माझं ಇಲ್ಲ.
ಇದು ನಿಂದ ಇಲ್ಲಿದು ಮತ್ತ ದಿದ್ದಿದ್ದು.
ಮಮ್ಮಿ.
ಇನ್ನು ಎಳಿಲಿ ಈಗ ದಿದ್ದಿದ್ ಹಾತು ಕೈ ಒಂದ್ಸಲ ಅಂತೇಳಿ. ಈ ನಿಂದು ನೀ ತಗೋ. ನೋಡ್ರಿ, ಆಕಿ ಬಿಕರ್ ಚೋಟ್ ಅಂತ ಹಂಗ ಅನ್ಬಿಟ್ಟು ಕಚ್ಚಾಡ್ತಾನೆ. ಕಚ್ಚ ತಂದಾರ ಬೇಕು ಕೊಡಂಗಿಲ್ರಿ.
ಈ ಪೋರ್ಗಿ ಹತ್ತಿಗ ನೋಡ.
ಆದ್ರ ಆ
ಈ ಪೋರ್ಗಿ ಹತ್ತಿಗ ನೋಡ.
ಒಣು ಒಟ್ಟು ಕುಡು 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 ಕಡು ಕುಡು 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 ಭಾಳ ಮಾತು ಕಲ್ತಾನ್ರಿ ಈಗಂತೂ ನಮ್ಮ ಪಿಲ್ಲು.
ಮಮ್ಮಿ.
ನಾನು ಬೇರೆ
ಕವಿತಿತ್ರಲ್ಲ ಅದ್ರ ಕೊಲ್ಲನ್ ಕರ್ತಿಕ.
ಆ
ಕವಿತಿತ್ರಲ್ಲ.
ಇವ ಕೂವೆ ಸಿಸ್ಟರ್, ಕೂವೆ ಸಿಸ್ಟರ್. ಇವ ನೋಡ್ರಿ, ಇವ ನಾ ಏನ್ ಅಂತೀನಿ ತಾನ ಅದೇ ಮಾತಾಡ್ತಾನ.
ಮಮ್ಮಿ.
ಬಾ ಬಾಯ್ ಬಡಿಕತ್ತಾನ್ರಿ ಅವ ಈಗಂತ್ರು.
ಏ ಮಮ್ಮಿ, ವಿಜಯಪುರ ಅಂಟಿಯಲ್ಲ ದಿದ್ದಿತ್ರಕ್ಕ ಡೋರ್ ಮಗೋಕಿಗೋ.
दिले ना आता खेळायचं, असं करायचं नसते. तर गुड बॉय सारखं गप्प बसायचं. मला बोलायला लागले ना, मला बोलू द्यायचं, कळलं का? शांत बसायचं.
मग मग तिथं ಗೊಂಬೆ दे मला तसं खेळायला.
ಹ್ಞೂ ಸೊ ಓಕೆ ರೀ, ನಾನು ಬೇರೆ ಮತ್ತೇನು ವ್ಲಾಗ್ ಮಾಡಿಲ್ಲ.
ओय.
ಮತ್ತು ಮಾಮೂಲಿ ಇದ್ದಿದ್ದನ್ನೇ ಐತಿ. ರೆಸಿಪಿಗಳು ಏನು ಶೇರ್ ಮಾಡ್ಕೊಳ್ಳಲಾಗೀನಿ ಇತ್ತೀಚೆಗೆ ನಾನು.
ಅದು ಮಮ್ಮಿ ಹಾಕೊಂಡು
ಮತ್ತು ಯಾವಾಗಾದ್ರೂ ಮಾಡಬೇಕು ಮಟ್ಬೇಕಂತ ಅನ್ಕೋ ಅನ್ಕೋತೀನಿ.
ಚಲೋ ನೋಡು.
ಅವಾಗಿನ ಥರ ಸ್ವಲ್ಪ ನನಗೆ ಆ್ಯಕ್ಟಿವ್ ಆಗಿರೋದೇ ಸ್ವಲ್ಪ ಕಡಿಮೆ ಆಗೈತಿ ಯೂಟ್ಯೂಬ್ದೊಳಗೆ.
ಮಮ್ಮಿ, ನನ್ ಕಿಚನ್ ಸೆಟ್.
ಆಕಿನೂ ಕಿಚನ್ ಸರ್ ತೋರಿಸ್ತೀನಿ ರೀ. ಎಲ್ಲ ಐತೆ ನೋಡ್ರಿ ಫರ್ನಿಚರ. ನನಗೆ ನಮ್ಮ ಕಿಚನ್ ಹಿಂಗೆ ಮಾಡಿಸ್ಕೋಬೇಕನ್ನೋದು ಆಸೆ ರೀ. ಕೆಳಗಡೆ ಈ ಥರ ಸಾಮಾನು ಒಳಗಿಟ್ರೆ ಹೊರಗೇನು ಕಾಣಿಸ್ಬಾರ್ದು, ಆ ಥರ ನಮ್ಮ ಡ್ರೀಮ್ ಹೌಸ್ ಥರ ಅಂತ ಅನ್ಬೋದು ಇದು. ಹಾಂ ನೋಡ್ರಿ, ಕರ್ರ ಬರ್ರ ಕರ್ರ ಬರ್ರ ಕರ್ರ ಬರ್ರ ಹಚ್ಚಿ ಬಿಟ್ಟಾನ.
ಇದು ಅಳ್ಕೊಂತ ಕುಂತೈತಿ ಇಲ್ಲಿ.
ಹಾಂ ನೋಡ್ರಿ, ಅದಕ್ಕೆ ಹೆಂಗೆ ಕೈನ ಮ್ಯಾಗ ಮಾಡಿ ಪ್ಯಾಕ್ ಮಾಡ್ಯಾಳ ಅದನ್ನು.
ಅಳ್ಳಕತ್ತ.
ಆಳಕತ್ತಿಲ್ಲ ಅದು. ಆ ಪಿಲ್ಯನ್ ನೋಡಿ ಅಡಿ ಕೈ ಹಚ್ಕೊಂಡೈತದ.
ಹಾ.
ಏನ ಪಿಲ್ಯ ಎಂತ ಓಡಾಳ ನನ್ನ ಮಗ ದೀವ ಅಂತೇಳಿ.
ಮಮ್ಮಿ, ಓಯ್.
ಓ.
असं मगाला की पिल्ल्याला गाडी लाईट लाल लाईट लावून लावून माझं डोकं का- अं, क- हम्म खराब केलाय.
दुखा लागले म्हणून. ಹಾಂ. ನಿನ್ ನೋಡಲ್ಲಿ ಅವನ ಹೇಳಕತ್ತ ನೋಡ್ರಿ ಪಿಲ್ಯನೇ. ಈ ಥರ ಐತಿ ಇಕ್ಕಿಂದೆಲ್ಲ ಸೆಟ್ ಮಾಡಿ ಇಟ್ಟಾಳ ನೋಡ್ರಿ.
असं केलाय.
ಆ ಕಡೆ ಈ ಕಡೆ ಎಲ್ಲ ಚಮಚಗಳು ಪಂಚಗಳು ಎಲ್ಲ ಇಟ್ಟಾಳ. ಭಾಳ ಇವು ವಸ್ತುಗಳು ಕಾಸ್ಟ್ಲಿ ಅದ ನೋಡ್ರಿ ಎಲ್ಲ. ಆ, ಚಲೋ ಕ್ವಾಲಿಟಿ ಅಂತಾರಲ್ಲ ಆ ಥರ.
ತೆಗೀದನ್ನ.
ಈ ಕಡೊಂದು ಈ ಕಡೊಂದು ಐತಿ. ಹ್ಞೂ ಚಂದ ಐತಿ.
ನಂದು ಕಿಚನ್ ಸೆಟ್.
ಹಾಂ, ಲಾಸ್ಟ್ ಟೈಮ್ ಕುವೆ ಸಿಸ್ಟರ್ನು ಫಸ್ಟ್ ಟೈಮ್ ಮಕ್ಳು ಟಾಯ್ಸ್ ಅದೆಲ್ಲ ತಗೋರಿ ಮಾಡ್ರಂತ ಕೇಸ್ ನಮ್ಗೆ ದುಡ್ಡು ಕೊಟ್ಟಿದ್ರು. ನಾನು ಕಂಜೂಸ್ತನ ಮಾಡಿ ಅಂಥವೆಲ್ಲ ಭಾಳ ಕಾಸ್ಟ್ಲಿ ಅವ ಅಂತ ತಂದಿರಲಿಲ್ಲ. ಈಗ ನೋಡ್ರಿ, ಇವರು ದಯೆಯಿಂದ ಮಕ್ಳಿಗೆ ಆಡಕ್ಕೆ ಸಿಕ್ತ.
ಹ್ಮ್. ಗಡ್ಸು ಮಾತಾಡ್ತತಿ.
ಸಣ್ಣ ಪುಟ್ಟ ತಂದಿರ್ತೀವಿ ರೀ ನಾವು, ಆದ್ರೆ ಈ ಥರ ಭಾರಿ ಈ ಥರದ್ದು ಇಲ್ಲೇ ಇಲ್ಲ. ಮತ್ತು ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರ ಲೈಫ್ ಸ್ಟೈಲ ಹಿಂಗೆ ಇರ್ತೈತಿ. ಆದ್ರೆ ಅವ್ರ ದಯೆಯಿಂದ ಇವ್ರಿಗೆ ಇವತ್ತು ಇಷ್ಟೊಂದು ಸಂತೃಪ್ತಿ ಆದ್ರ ನೋಡ್ರಿ. ಪಿಲ್ಲ ನೋಡಲ್ಲ, ಅದು ಟಾ ಟೆಡಿ ಬೇರ್ ಹೆಂಗೆ ಅಳಾಕತ್ತೈತಿ ನಿನ್ನ ಸಂಬಂಧ. ಸಾಕಾಗೈತೆ ಅದಕ್ಕೆ ನೀ ಮಾಡೋದು ನೋಡಿ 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 ಚಂತನ.
ಆ, ಇದು ಐವತ್ತದಕ್ ಬರೇ ಚಂತನ
ಎತ್ಕೊಂಡ ಅನ್ನೋದು.
ಇದೇ ಐತಂತಕ್ಕೆ ಅನ್ಕೊಳಕ್ ಹೋಗ್ಬೇಡ್ರಿ. ಎರಡೆರಡು ವಿಡಿಯೋ ಮಾಡಬೇಕು, ಪೆಂಡಿಂಗ್ ಇಲ್ಲ ವಿಡಿಯೋಗಳು. ಒಂದೇ ವಿಡಿಯೋ ಮಾಡಿದ್ರೆ ನನಗೆ ಅಷ್ಟೊಂದೇನು ಒಳ್ಳೇದಂತ ಅನ್ಸಂಗಿಲ್ಲ, ಎರಡು ವಿಡಿಯೋ ಮಾಡ್ಲೇಬೇಕಾ. ಇವತ್ತು ಆಗಿಲ್ಲ, ಮಾಡಿದ್ರೆ ಅಕ್ಕಿತ್ತು ವಿಡಿಯೋಗಳು. ನಾನು ಒಂದ್ ಸ್ವಲ್ಪ ಇವ್ರ ನದಿಗೆ ಬಿದ್ದುಬಿಟ್ಟೆ, ತಲೆ ನುಸೋದೊಂದು, ನೀರಿನ ಕೆಲಸ, ನೀರು ಬಂದ ಚಂತನ ಕೆಲಸ ಕೆಲಸನಾಗತ್ತೆ. ತಲೆ ಸ್ನಾನ ಒಂದು ಮಾಡ್ಕೊಂಡಿದ್ನಲ್ಲ, ಹಂಗಂತೇಳಿ ಒಂಥರ ತಲೆ ಜಿಡ್ ಜಿಡ್ದಂಗೆ ಆಗಿತ್ತು ನೋಡ್ರಿ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ಲಾದೊಂದಿಗೆ. ಬಂದ್ರೆ ಈ ವಿಡಿಯೋ ಇವತ್ತು ರವಿವಾರ ಹಾಕ್ತೀನಿ ರೀ, ಇದು ಬೆಳಗ್ಗೆ. ಆ, ರವಿವಾರ ಸಾಯಂಕಾಲ ಬರೋದಾತಂದ್ರೆ ಭಾಳ ಜನ ಕೇಳತ್ತಿದ್ರಿ ಲೈವಿಗೆ ಬರ್ರಿ ಸಿಸ್ಟರ್ ಅಂತೇಳಿ. ಲೈವಿಗೆ ಬರ್ತೀನಿ ನೋಡೋಣ ಅಂತ. ರವಿವಾರ ಇರ್ತದ, ನಾಳೆ ಸ್ನೇಹ ಸಾಲಿನೂ ಇಲ್ಲ.
ಮಮ್ಮಿ.
ಸೊ ನೋಡೋಣ ಅಂತ. ಯಾರೆಲ್ಲ ಲೈವಿಗೆ ಬರ್ತೀರಿ, ಒಂದು ಟೈಮಿಂಗ್ ನೋಡಮ್ ಹಾಕ್ರಿ. ನನಗೆ ಅನುಕೂಲ ಆತಂದ್ರೆ ಆ ಟೈಮಿಗೆ ಲೈವಿಗೆ ಬರ್ತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಬಾಯ್.
ಮಮ್ಮ.